ಒಂದು ಚಿಕ್ಕ ಹಳ್ಳಿಯಲ್ಲಿ ರಾಮು ಮತ್ತು ಸೋಮು ಎಂಬ ಇಬ್ಬರು ಸ್ನೇಹಿತರಿದ್ದರು. ರಾಮು ತುಂಬಾ ಸರಳ ಮತ್ತು ಪ್ರಾಮಾಣಿಕ ಹುಡುಗ. ಅವನ ತಂದೆ ರೈತರಾಗಿದ್ದರು ಮತ್ತು ಕಷ್ಟಪಟ್ಟು ದುಡಿದು ರಾಮುವನ್ನು ಬೆಳೆಸಿದರು. ಸೋಮು ಶ್ರೀಮಂತ ಕುಟುಂಬಕ್ಕೆ ಸೇರಿದವನು. ಅವನ ತಂದೆ ದೊಡ್ಡ ವ್ಯಾಪಾರಿಯಾಗಿದ್ದರು. ಒಂದು ದಿನ ಅವರು ಕಾಡಿನ ಮೂಲಕ ನಡೆದುಕೊಂಡು ಹೋಗುತ್ತಿದ್ದಾಗ ಒಂದು ಹಳೆಯ ಮರದ ಕೆಳಗೆ ಹೊಳೆಯುವ ಚಿನ್ನದ ನಾಣ್ಯಗಳ ಪೆಟ್ಟಿಗೆಯನ್ನು ಕಂಡರು. ಸೋಮು ತಕ್ಷಣವೇ ಆ ಪೆಟ್ಟಿಗೆಯನ್ನು ತೆಗೆದುಕೊಂಡು, ನೋಡು ರಾಮು, ನಾವು ಶ್ರೀಮಂತರಾಗಿದ್ದೇವೆ ಎಂದು ಕೂಗಿದನು. ರಾಮು, ಸೋಮು, ಇದು ನಮಗೆ ಸೇರಿದ್ದಲ್ಲ, ನಾವು ಇದನ್ನು ಹಿಂತಿರುಗಿಸಬೇಕು ಏ ಎಂದನು. ಆದರೆ ಸೋಮು ಕೇಳಲಿಲ್ಲ. ಅವನು ಆ ಪೆಟ್ಟಿಗೆಯನ್ನು ಮನೆಗೆ ತೆಗೆದುಕೊಂಡು ಹೋದನು. ರಾಮು ಬೇಸರದಿಂದ ಮನೆಗೆ ಹೋದನು. ಮರುದಿನ ರಾಮು ಸೋಮನ ಮನೆಗೆ ಹೋದನು. ಅಲ್ಲಿ ಸೋಮು ದುಃಖದಿಂದ ಕುಳಿತಿದ್ದನು. ರಾಮು ಕೇಳಿದನು, ಏನಾಯಿತು ಸೋಮು? ಸೋಮು ಹೇಳಿದನು, ರಾತ್ರಿ ನನಗೆ ಕೆಟ್ಟ ಕನಸುಗಳು ಬಿದ್ದವು. ಆ ನಾಣ್ಯಗಳು ನನಗೆ ದುಃಖವನ್ನು ತಂದಿವೆ. ರಾಮು ನಗುತ್ತಾ ಹೇಳಿದನು, ನಾನು ಹೇಳಿದೆನಲ್ಲವೇ ಸೋಮು, ಪ್ರಾಮಾಣಿಕತೆಯಿಂದ ಗಳಿಸದ ಹಣವು ಸಂತೋಷವನ್ನು ತರುವುದಿಲ್ಲ. ನಾವು ಆ ಪೆಟ್ಟಿಗೆಯನ್ನು ಹಿಂತಿರುಗಿಸೋಣ. ಸೋಮು ಒಪ್ಪಿಕೊಂಡನು. ಅವರು ಇಬ್ಬರೂ ಆ ಪೆಟ್ಟಿಗೆಯನ್ನು ಕಾಡಿಗೆ ತೆಗೆದುಕೊಂಡು ಹೋಗಿ ಅದನ್ನು ಕಂಡ ಸ್ಥಳದಲ್ಲಿಯೇ ಇಟ್ಟರು. ಅಂದಿನಿಂದ ಸೋಮು ಪ್ರಾಮಾಣಿಕತೆಯ ಮಹತ್ವವನ್ನು ಅರಿತುಕೊಂಡನು. ಅವರು ಮತ್ತು ರಾಮು ಉತ್ತಮ ಸ್ನೇಹಿತರಾದರು. ಈ ಕಥೆಯಿಂದ ಕಲಿಯುವ ನೀತಿ: ಪ್ರಾಮಾಣಿಕತೆಯಿಂದ ಗಳಿಸಿದ ಹಣವು ಮಾತ್ರ ನಿಜವಾದ ಸಂತೋಷವನ್ನು ನೀಡುತ್ತದೆ. ದುರಾಸೆಯು ದುಃಖಕ್ಕೆ ಕಾರಣವಾಗುತ್ತದೆ. ಪ್ರಾಮಾಣಿಕತೆಯ ಮಾರ್ಗದಲ್ಲಿ ನಡೆಯುವುದು ಯಾವಾಗಲೂ ಉತ್ತಮ.